Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇಷ್ಟು ದಿನ ಹೆಲ್ತ್ ಬಗ್ಗೆ ವಿಡಿಯೋ ಮಾಡೋಕ್ಕೆ ಆಗಿಲ್ಲ, ಯಾಕಂದರೆ ಎಲ್ಲ ರಿಪೋರ್ಟು ಒಂದು ಸರಿ ಬರಲಿ. ಪದೇ ಪದೇ ಹೆಲ್ತ್ ಬಗ್ಗೆನೇ ಹೇಳ್ಕೊತಾ ಇದ್ದರೆ ನಿಮಗೂ ಕೂಡ ಇಷ್ಟ ಆಗಲ್ಲ, ಇವಳೇನು ಪದೇ ಪದೇ ಹೆಲ್ತ್ ಬಗ್ಗೆನೇ ಹೇಳ್ತಾ ಇರ್ತಾಳೆ ಅಂತ ಹೇಳಿ. ಸೊ ಅದರಿಂದ ರಿಪೋರ್ಟ್ ಎಲ್ಲ ಬಂದಮೇಲೆ ಒಂದು ಸರಿ ವೀಡಿಯೋ ಮಾಡೋಣ ಅಂದ್ಬಿಟ್ಟು ವೀಡಿಯೋ ಮಾಡಿರಲಿಲ್ಲ. ಸೊ ಇವಾಗ ಫೈನಲಿ ರಿಪೋರ್ಟ್ ಎಲ್ಲ ಬಂತಾಯಿತು. ಸೊ ಅದರಿಂದ ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ತುಂಬ thanks, ನನಗೆ ತುಂಬ ಸಪೋರ್ಟ್ ಮಾಡ್ತೀರಾ, ಹಾಗೆಯೇ ಒಳ್ಳೆಯದೇನು ಕೆಟ್ಟದೇನು ಅಂತ ಹೇಳಿ ಕಮೆಂಟ್ಸ್ ಮಾಡ್ತೀರಾ. ತುಂಬ thanks thanks ನಿಮಗೆಲ್ಲ. ಸೊ ಸ್ಕ್ಯಾ ಎಕ್ಸ್ರೇ ಮಾಡಿಸಿದ್ವಿ ನಾವಲ್ಲಿ ಜಯದೇವ ಹಾಸ್ಪಿಟ್ಲಲ್ಲಿ. ಸೊ ಅಲ್ಲಿ ಏನು ಹಾರ್ಟಿಂದೇನು ಪ್ರಾಬ್ಲಮ್ ಇಲ್ಲ, ಹೈ ಬಿ ಪಿ ಆದ್ದರಿಂದ ಈ ಥರ ಎಲ್ಲ ಆಯಿತು. ಇದು ರಿಪೋರ್ಟ್ ಬಂದಿದೆ, ಅದನ್ನೆಲ್ಲ ತೋರ್ಸೋಂಗಿಲ್ಲ ಅಂತ ಹೇಳ್ತಾರೆ. ಆಮೇಲೆ ನಾವು ಮತ್ತೆ ಸೆಂಟ್ ಜಾನ್ಸ್ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಸೆಂಟ್ ಜಾನ್ಸ್ ಹಾಸ್ಪಿಟ್ಲಿಂದ ಇಷ್ಟೆಲ್ಲ ಮತ್ತೆ ಎಲ್ಲ ಪೆಟ್ ಸ್ಕ್ಯಾನು ಅಂತ ಹೇಳಿ ಮಾಡ್ತಾರೆ. ಕ್ಯಾನ್ಸರ್ ಆದವ್ರಿಗೆ ಗೊತ್ತಿರುತ್ತೆ ಪೆಟ್ ಸ್ಕ್ಯಾನ್ ಅಂದರೆ. ನನ್ನ ನಮಗೆ ಅದು ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಏನೋ ಚಿಕ್ಕದು ಹೇಳ್ತಾರೆ ಏನೋ ಅಂದ್ಬಿಟ್ಟು ಯಾವಾಗಲೂ ಹೋದಾಗ ನಮ್ಗೆ ಹೇಳ್ತಾರಲ್ವ, ಈ ಥರ ಮಾಡಿಸಿ ಈ ಥರ ಮಾಡಿಸಿ ಅಂತ ಹೇಳಿ. ಸೊ ಅದೇನೇ ಏನೋ ಅಂದ್ಕೊಂಡು ಆಯಿತು ಅಂತ ಹೇಳಿದ್ವಿ. ಅದರ ಅಮೌಂಟ್ ಬಂದುಬಿಟ್ಟು ಇಪ್ಪತ್ತೆರಡು ಸಾವಿರ. ನಮ್ಮ ಮನೆಯವರು ಇಪ್ಪತ್ತೆರಡು ಸಾವಿರ ಎಲ್ಲಿಂದ ತಗೊಂಡು ಬರೋದು ಇವಾಗ ಅಂದ್ಬಿಟ್ಟು ಆಗಲ್ಲ ಅಂತ ಹೇಳಿದ್ರು. ನಾನು ಸರಿ ಹೇಗೋ ಆಗತ್ತೆ, ದೇವರಿದ್ದಾನೆ, ಇಷ್ಟು ವರ್ಷ ನಮಗೆ ದೇವ್ರ ಕೈ ಬಿಟ್ಟಿಲ್ಲ, ಇನ್ನು ಮುಂದೆ ಕೂಡ ಬಿಡಲ್ಲ ಅಂದ್ಬಿಟ್ಟು ಸರಿ ಹೇಗೋ ಆಗುತ್ತೆ ಅಂದ್ಬಿಟ್ಟು ನಾನು ಆಯಿತು ಅಂತ ಹೇಳಿದೆ ಡಾಕ್ಟ್ರಿಗೆ. ಸೊ ಅವರೇ ಅಲ್ಲಿಗೆ ಲೆಟ್ರ್ ಬರ್ಕೊಟ್ಟಿದ್ರು. ಸೊ ಆ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಅದು H G S H C G hospital ಅಲ್ಲಿಗೆ ಬರ್ಕೊಟ್ಟಿದ್ರು. ಈ ಹಾಸ್ಪಿಟಲ್ ಅಲ್ಲಿ ಬರ್ಕೊಟ್ಟಿದ್ರು. ಅಲ್ಲಿ ಹೋಗಿ ನಾನು ನನ್ನ ಚಿಕ್ಕ ಮಗ ಹೋಗಿದ್ವಿ. ಅಲ್ಲೆಲ್ಲ ಬೋನ್ಸ್ ಟೆಸ್ಟ್ I think ಅದು. ಅಲ್ಲೇ ಬೆಳಗ್ಗೆ ಹೋಗಿದ್ವಿ, ಒಂದು ಮಧ್ಯಾಹ್ನ ತನಕ ಅದೇ ಆಗೋಯಿತು. ಬೋನ್ಸು ಟೆಸ್ಟ್ ಮಾಡ್ತಾರೆ, ಯಾಕೆಂದರೆ ಕೆಲವೊಂದು ಟೈಮಲ್ಲಿ ಕ್ಯಾನ್ಸರು ಬೋನ್ಸಿಗೆ ಸ್ಪ್ರೆಡ್ ಆಗಿಬಿಡುತ್ತೆ ಅಂತ ಹೇಳಿ ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಒಂದು ಸರಿ ಅದನ್ನು ಮಾಡ್ತಾರೆ. ಅದು ಮಾಡಿಸ್ಕೊಂಡು ಬಂದ್ವಿ. ಸೊ ಅದ್ರದ್ದು ಎಲ್ಲ ರಿಪೋರ್ಟ್ ಬರಲಿ ಒಂದು ಸರಿ, ಇಲ್ಲಾಂದರೆ ಪದೇ ಪದೇ ಮತ್ತು ಒಂದೊಂದು ರಿಪೋರ್ಟ್ ಬಂದಾಗೂ ನಿಮ್ಗೆ ಹೇಳಬೇಕಾಗತ್ತೆ. ನೋಡಿ ಈ ಥರ ಎಲ್ಲ ಕೊಡ್ತಾರೆ ಈ ಥರ. ಸೊ ಇದನ್ನೆಲ್ಲ ಮಾಡಿಸ್ಕೊಂಡು ಬಂದ್ವಿ.
ಮತ್ತೆ ಅದನ್ನೆಲ್ಲ ಮಾಡಿಸ್ಕೊಂಡು ಬಂದು ಮತ್ತೆ ನಾವು ಸೆಂಟ್ ಜಾನ್ಸಿಗೆ ಮತ್ತೆ ಹೋಗಿ ತೋರಿಸ್ಬೇಕಲ್ವ. ಸೊ ಅಲ್ಲೆಲ್ಲ ಹೋಗಿ ತೋರಿಸ್ಕೊಂಡು ಬಂದ್ವಿ. ರಿಪೋರ್ಟಲ್ಲಿ ಏನಿದೆ ಅಂತ ಹೇಳಿದ್ರೆ ಗೊತ್ತಿಲ್ಲ, ಮತ್ತೆ ಆಪ್ರೇಷನ್ ಆಗಬೇಕು ಬೇಡವೋ ಅದೊಂದು ಚಿಂತೆ ಆಗಿಬಿಟ್ಟಿದೆ. ಇಲ್ಲಿ ಅಂದರೆ ನನಗೆ ಇಲ್ಲಿ ಸ್ವಲ್ಪ ಅದು ಸ್ಕ್ಯಾನಿಂಗಲ್ಲಿ ಇಲ್ಲೊಂದು ಗೆಡ್ಡೆ ಇದೆ ಅಂತ ಬಂದಿದೆ. ಅದು ನನಗೆ ಇವಾಗ ಮೂರು ತಿಂಗಳು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ಮೂರು ತಿಂಗಳು ಟ್ಯಾಬ್ಲೆಟ್ಸಲ್ಲಿ ಅದೇನಾದರೂ ಥೈರಾಯ್ಡ್ ಗೆಡ್ಡೆ ಆದರೆ ಅದು ಕರ್ಗೋ ಮೂಮೆಂಟಲ್ಲಿದ್ದರೆ ಟ್ಯಾಬ್ಲೆಟ್ಸಲ್ಲಿ ಕರಗುತ್ತೆ. ಮೂರು ತಿಂಗಳು ಕೊಟ್ಟಿದ್ದಾರೆ. ಮೂರು ತಿಂಗಳ ನಂತರ ಅದೇನಾದರೂ ಕರಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಆಪ್ರೇಷನ್ ಮಾಡಬೇಕಾಗತ್ತೆ ಅಂತ ಹೇಳಿದ್ದಾರೆ ಇಲ್ಲಿ ಗಂಟ್ಲತ್ರ. ನೋಡಿ ಫ್ರೆಂಡ್ಸು, ಮತ್ತೆ ಆಪ್ರೇಷನ್ನು ಅಂತ ಹೇಳಿದ್ರೆ ತಲೆಯೆಲ್ಲ ಕೆಟ್ಟೋಗುತ್ತೆ. ಏನು ಮಾಡೋದು? ಎಷ್ಟೇ ದೊಡ್ಡ ಕಾಯಿಲೆ ಬರಲಿ, ಎಷ್ಟೇ ಒಂದು ಚಿಕ್ಕ ಕಾಯಿಲೆ ಬರಲಿ, ದೇವರು ಸಾವು ಕೊಟ್ಟಾಗಲೇ ಮನುಷ್ಯ ಸಾಯೋದು. ಹಾಗಂತ ಹೇಳಿ ಕೆಲವೊಮ್ಮೆ ಬೇಜಾರಾಗುತ್ತೆ, ಕೆಲವೊಮ್ಮೆ ಬರಲಿ, ಬಂದಿದ್ದೆಲ್ಲ ಸಹಿಸ್ಕೊಳ್ಳೋಣ, ದೇವರು ಧೈರ್ಯ ಕೊಡಲಿ. ಕೆಲವೊಬ್ಬರು ನನಗೆ ಯಾವ ಯಾವ್ದಾದ್ರು ಒಂದೊಂದು ಮಾತು ಅಂದಾಗ, ಜಗಳ ಆದಾಗ, ನೀನಿನ್ನೂ ಅನುಭವಿಸ್ತೀಯ, ಇಷ್ಟ ಇಷ್ಟ ಅನುಭವಿಸಿದಲ್ದೇ ಇನ್ನೂ ಕೆ ಅನುಭವಿಸ್ತೀಯ ಅಂತ ಬೈದೋರು ಇದ್ದಾರೆ. ಖಂಡಿತ ಅದನ್ನೆಲ್ಲ ನಾನು ಆಶೀರ್ವಾದ ಅಂದ್ಕೊತೀನಿ. ಪರವಾಗಿಲ್ಲ, ಎಷ್ಟೇ ಕಷ್ಟ ಬಂದ್ರೂ ನನ್ನ ಗಂಡ ನನ್ನ ಮಕ್ಕಳು ಜೊತೇಲಿರ್ತಾರೆ. ಇನ್ನು ಎಂಥದೇ ಎಷ್ಟೇ ದೊಡ್ಡ ಕಷ್ಟ ಬಂದ್ರೂ ಎದುರ್ಸೋಕ್ಕೆ ದೇವರು ಶಕ್ತಿ ಕೊಡಲಿ, ಹಾಗೆಯೇ ಒಳ್ಳೆಯ ಆರೋಗ್ಯ ಕೊಡಲಿ ಮುಂದೆ ಅಂತ ಹೇಳಿ ಹೇಳ್ಕೊತೀನಿ. ಒಂದೊಂದು ಟೈಮಲ್ಲಿ ಯೋಚನೆ ಆಗುತ್ತೆ, ಯಾರಿಗೂ ನಾವು ಅನ್ಯಾಯ ಮಾಡಿಲ್ಲ. ಕೆಲವೊಂದು ಟೈಮ್ ಸಂದರ್ಭ ನಮ್ಮನ್ನು ಹಳ್ಳಕ್ಕೆ ತಳ್ಳಿಬಿಟ್ಟಿದೆ. ಯಾವಾಗ ಎದ್ದೇಳಬೇಕು ಅಂತ ಆಗತ್ತೆ, ಆವಾಗಲೇ ಮತ್ತಿನ್ನೇನಾದರೂ ಆಗಿರುತ್ತೆ. ಇನ್ಮೇಲೆ ಏನೇ ವೀಡಿಯೋ ಹಾಕಿದ್ರೂ ನಗ್ನಗ್ತಾ ವೀಡಿಯೋ ಹಾಕ್ತೀನಿ. ಸ್ವೀಟಿ ಇಲ್ಲೇ ಇದ್ದಾಳೆ ನನ್ನ ಜೊತೆಲಿ, ಯಾವಾಗಲೂ ಸ್ವೀಟಿನ ಕೇಳ್ತಾ ಇರ್ತೀರ. ಸೊ ಸ್ವೀಟಿಗೆ ನಿನ್ನೆ ಹೇರೆಲ್ಲ ಕಟ್ ಮಾಡ್ಕೊಂಡು ಬಂದಿದ್ರಲ್ವ, ಸೊ ಅದರಿಂದ ಅವಳಿಗೆ ಸ್ವಲ್ಪ ಜ್ವರ ಬಂದಿದೆ, ಇಲ್ಲೇ ಮಲ್ಕೊಂಡಿದ್ದಾಳೆ ಅವಳು ನನ್ನ ಹತ್ರ.
ನನಗೆ ಅದು ಒಂದು ಒಂದೊಂದು ಟೈಮಲ್ಲಿ ಅನ್ನಿಸ್ತಾ ಇತ್ತು. ಇಲ್ಲಿ ನೀರು ಕುಡಿದಾಗ ಏನೋ ಒಂಥರ ಮುಳ್ಳು ಚುಚ್ಚಿದಂಗೆ ಆಗ್ತಾ ಆ ಥರ ಫೀಲ್ ಆಗ್ತಾಯಿತ್ತು. ನಾನು ಮನೆಯವ್ರಿಗೆ ಹೇಳ್ತಾನೇ ಇದ್ದೆ, ಇಲ್ಲೇನೋ ಮುಳ್ಳು ಚುಚ್ಚಿದಂಗೆ ಆಗುತ್ತೆ ನನಗೆ ಅಂತ ಹೇಳಿ. ಇಲ್ಲಿ ಫಸ್ಟ್ ಒಂದು ಸರಿ ಕರೆಂಟ್ ಕೊಟ್ಟಿದ್ರಲ್ವ, ಆವಾಗ ಇಲ್ಲಿಂದ ಎಲ್ಲ ಓಪನ್ ಆಗಿಬಿಟ್ಟಿತ್ತು. ಇಲ್ಲೆಲ್ಲ ಓಪನ್ ಆಗಿ ಫುಲ್ ಇದು ಗಾಯ ಆಗಿಬಿಟ್ಟಿತ್ತು ನನಗೆ. ನೋಡಿ, ಇನ್ನೂ ಕೂಡ ಅಲ್ಲಿ ಕಲೆ ಇದೆ. ಅದಕ್ಕೋಸ್ಕರ ಇವಾಗ ಏನಾದರೂ ಆರ್ಟಿಫಿಷಿಯಲ್ ಏನಾದರೂ ಒಂದು ಸರ ಅದೇನಾದರೂ ಹಾಕ್ಕೊಂಡ್ರೆ ಫುಲ್ಲು ಮತ್ತೆ ಅಲ್ಲಿ ಗಾಯ ಆಗಿಬಿಡುತ್ತೆ. ಅದಕ್ಕೆ ಯಾವುದೂ ಬೇಡ. ಚಿನ್ನ ಬೆಳ್ಳಿ ಒಡವೆ ಕೆ ಜಿಗಟ್ಟಲೆ ಹಾಕೋಣಕ್ಕಾಗಿಲ್ಲ ಅಂದ್ರೂ ಸ್ವಲ್ಪ ಮಟ್ಟಿಗಾದರೂ ಹಾಕಿ ಖುಷಿ ಪಟ್ಟಿದ್ದೀನಿ. ಅಷ್ಟೇ ಸಾಕು, ದೇವರು ಅಷ್ಟಾದರೂ ನನಗೆ ಕೊಟ್ಟಿದ್ನಲ್ಲ, ಇವಾಗ ಇನ್ನೇನು ಬೇಡ. ಇರೋ ತನಕ ಗಂಡ ಮಕ್ಕಳಿಗೆ ಒಂದು ಸ್ವಲ್ಪ ಅಡುಗೆ ಮಾಡಿ ಹಾಕ್ಕೊಂಡು ನೆಮ್ಮದಿಯಾಗಿ ಇರೋಣ ಅಷ್ಟೇ. ನಾನು ಹೊರಗಡೆ ಹೋಗಿದ್ದೆ, ಸ್ವಲ್ಪ ಮೆಡಿಷನ್ ಎಲ್ಲ ತರೋದಿತ್ತು. ಸೊ ನನ್ನ ಮಗ ತುಂಬ ಚಿಕ್ಕವನು, ತುಂಬ ದೂರ ಕೆಲ್ಸಕ್ಕೆ ಹೋಗಬೇಕಾಗತ್ತೆ ಇನ್ಮೇಲೆ. ಸೊ ಇವಾಗಾದರೆ ಮನೆ ಹತ್ರನೇ ಇತ್ತು. ಈ ಮಂತಿಂದ ಅವ್ರ ಆಫೀಸು ದೂರ ಮಾಡಿದ್ದಾರೆ. ಮತ್ತು ನಾನು ಮೆಡಿಷನ್ನು ಅದು ಇದು ಅಂತ ತರೋಕ್ಕೆ ಆಗೋದಿಲ್ಲ. ಸೊ ಇವತ್ತೆಲ್ಲ ಕೊಡಿಸ್ಬಿಟ್ಟು ಅವನು ಆಫೀಸಿಗೆ ಹೋದ, ನಾನು ಮತ್ತೆ ಈ ಕಡೆ ಬಂದೆ. ಬಂದುಬಿಟ್ಟು ಫಸ್ಟು ವೀಡಿಯೋ ಮಾಡೋಣ, ಎಲ್ಲರೂ ಕೇಳ್ತಾ ಇರ್ತಾರೆ, ಕಮೆಂಟ್ಸ್ ಮಾಡ್ತಾ ಇರ್ತಾರೆ, ಏನಾಯಿತು ಏನಾಯಿತು ಅಂತ ಹೇಳಿ. ಫ್ರೆಂಡ್ಸ್ ಯಾರಿದ್ರಿ ಏನು, ನನಗೊಂದು ಮೂರುವರೆ ಸಾವಿರ ಮೆಂಬರ್ಸು ನನ್ನ ಫ್ಯಾಮಿಲಿಯಾಗಿ ಸಿಕ್ಕಿದ್ದಾರೆ. ಅದೇ ನನಗೆ ದೊಡ್ಡ ಖುಷಿ. ಇಷ್ಟಾದರೂ ನನಗೆ ಕೇಳ್ತೀರಲ್ವ. ಕೆಲವರು ಅಂತಾರೆ ಅವಳಿಗೇನು ಗಂಡು ಕಲ್ ಗಂಡು ಏನು ಕಲ್ಲು ಗುಂಡಿದ್ದಂಗಿದ್ದಾಳೆ ಅಂತ ಹೇಳಿ. ಖಂಡಿತ ನಿಮ್ಮೆಲ್ಲ ಆಶೀರ್ವಾದದಿಂದ ಇನ್ನೂ ಕಲ್ಲು ಗುಂಡು ಥರನೇ ಇರೋಣ, ಆಗ್ತೀನಿ ನಾನು. ನಾನು ವೀಡಿಯೋ ನೋಡೋರಿಗೆಲ್ಲ ತುಂಬ thanks. ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡಿ. ವಿಡಿಯೋದಲ್ಲಿ ಏನೇನು ಹೇಳ್ತೀನೋ ಅಂತ ನನಗೆ ಗೊತ್ತಿಲ್ಲ, ಒಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಹೆಲ್ತ್ ಇವಾಗ ಚೆನ್ನಾಗಿದೆ. ಅದೊಂದು ಆಪ್ರೇಷನ್ ಇನ್ನು ಆಪ್ರೇಷನ್ ಆಗೋದೊಂದು ಭಯ ಇದೆ, ಅಷ್ಟು ಬಿಟ್ಟರೆ ಟ್ಯಾಬ್ಲೆಟ್ಸಿಂದ ಎಲ್ಲ ಕ್ಲಿಯರ್ ಆಗಲಿ ಅಂಥೇಳಿ ನೀವು ಆಶೀರ್ವಾದ ಮಾಡಿ. ನಾನು ದೇವ್ರ ಹತ್ರ ಕೇಳ್ಕೊತೀನಿ, ಅದೇನೇ ಇದ್ರೂ ಟ್ಯಾಬ್ಲೆಟ್ಸಿಂದನೇ ಎಲ್ಲ ಕ್ಲಿಯರ್ ಆಗಲಿ ಅಂತ ಹೇಳಿ. ಶಾಪ ಹಾಕಿದವರು ಶಾಪ ಹಾಕ್ತಾನೇ ಇರಲಿ. ಓನ್ ಬಂಗಾರಿ ನೋಡಿ, ಸ್ವೀಟಿ ಇಲ್ಲೇ ಇದ್ದಾಳೆ, ಅವಳಿಗೂ ಜ್ವರ ಬಂದಿದೆ ಪಾಪ. ಬಂಗಾರಿ ಏನಾಯಿತು ಏನಾಯಿತು ಬಂಗಾರಿಗೆ? ಹಾಂ, ಏನಾಯಿತು ಬಂಗಾರಿಗೆ? ಸರಿ ಸರಿ. ಸೊ ಇಲ್ಲೇ ಕುತ್ಕೊಂಡಿದ್ದಾಳೆ ಅವಳು.
ಮೆಡಿಷನ್ ಅವಳಿಗೆ ಸಿರಪ್ ಹಾಕಿದ್ದೀನಿ. ಸೊ ಅವಳಿಗೆ ನಾವು ಹೊರಗಡೆ ಎಲ್ಲೂ ಬಿಡಲ್ಲ, ಮತ್ತು ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗಲ್ಲ. ಆದ್ದರಿಂದ ಅವಳಿಗೆ ಅಲ್ಲಿ ಕರ್ಕೊಂಡು ಶಾಪಿಗೆ ಕರ್ಕೊಂಡು ಹೋಗಿದ್ರಲ್ವ, ಫುಲ್ ಭಯ ಬಿದ್ದುಬಿಟ್ಟಿದ್ದಾಳೆ ಅವಳು. ಸೊ ಭಯದ್ರಿಂದ ಅವಳಿಗೆ ಜ್ವರ ಬಂದಿದೆ. ಮತ್ತು ಅಲ್ಲಿ ಶಾಪಲ್ಲೂ ತುಂಬ ನಾಯಿಗಳಿತ್ತ ಇರುತ್ತಲ್ವ, ಕಟಿಂಗ್ ಮಾಡ್ಸೋಕ್ಕೆ ಬಂದಿರ್ತಾರೆ. ಅದಕ್ಕೋಸ್ಕರ ಅವಳಿಗೆ ಅದನ್ನೆಲ್ಲ ನೋಡಿ ಭಯ ಆಗಿಬಿಟ್ಟಿದೆ ಅವಳಿಗೆ. ಅದು ನೇಲ್ಸ್ ಎಲ್ಲ ತುಂಬ ಬಂದುಬಿಟ್ರೆ, ಹೆಚ್ಕೊಂಡಾಗೆಲ್ಲ ಪರ್ಚಿ ಬಿಟ್ಟರೆ ಮತ್ತು ಬೇರೆಯವ್ರಿಗೆ ಇನ್ಫೆಕ್ಷನ್ ಆಗುತ್ತಲ್ವ. ಅದು ಇಂಜೆಕ್ಷನ್ ಕೊಡಿಸಿದ್ದೀವಿ ನಾವು, ಆದ್ರೂ ಭಯ. ಚಿಕ್ಕ ಮಕ್ಕಳು ಯಾರಾದರೂ ಬಂದಾಗ ಪರ್ಚಿಬಿಟ್ರೆ ಕಷ್ಟ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ಬಂದಿದ್ದೀವಿ. ಆಮೇಲೆ ಇದನ್ನೆಲ್ಲ ನಾವು ಕ್ಲೀನ್ ಮಾಡೋಕ್ಕಾಗಲ್ಲ ಒಳಗಡೆ ಎಲ್ಲ. ಸೊ ಅಲ್ಲಾದರೆ ನೀಟಾಗೆಲ್ಲ ಕ್ಲೀನ್ ಮಾಡಿಕೊಡ್ತಾರೆ, ಮಾಡಿಸ್ಬೇಕಾಗತ್ತೆ. ಸೊ ಅದರಿಂದ ಎಲ್ಲ ಮಾಡಿಸ್ಕೊಂಡು ಸ್ವೀಟಿ ಇವಾಗ ಫ್ರೆಶ್ ಆಗಿದ್ದಾಳೆ, ಆದರೆ ಜ್ವರ ಬಂದುಬಿಟ್ಟಿದೆ. ಎಲ್ಲರೂ ಸ್ವೀಟಿನ ನಮ್ಮನ್ನು ಕೇಳ್ತಿರೋ ಬಿಡ್ತಿರೋ, ನಮ್ಮ ಸ್ವೀಟಿನಂತೂ ಪ್ರತಿಯೊಂದು ವೀಡಿಯೋದಲ್ಲೂ ಸ್ವೀಟಿನ ಕೇಳ್ತಾನೆ ಇರ್ತೀರ. ನಿಮಗೆಲ್ಲ ತುಂಬ ತುಂಬ thanks. ಹಾಗೆಯೇ ಸ್ವೀಟಿನ ಎಷ್ಟೊಂದು ಇಷ್ಟಪಡ್ತೀರಾ ನೀವೆಲ್ಲ ಸ್ವೀಟಿನ. Thank you so much. ಹೀಗೆ ನಾನು ವೀಡಿಯೋ ನೋಡ್ತಾಯಿರಿ. ಇನ್ನೂ ಒಂದು ಸರಿ ಹೇಳ್ತೀನಿ, ಹೆಲ್ತ್ ಪ್ರಾಬ್ಲಮ್ಮು ಏನೂ ಇಲ್ಲ, ಇದೊಂದು ಗಂಟ್ಲಿಂದೊಂದು ಬಿಟ್ಟರೆ ನಾನು ಮೂರು ನಾಲ್ಕು ತಿಂಗಳಲ್ಲಿ ಮತ್ತೆ ಏನಂತ ಗೊತ್ತಾಗುತ್ತೆ. ಅಲ್ಲಿವರೆಗೆ ನಗ್ನಗ್ತಾ ವೀಡಿಯೋ ಮಾಡ್ತೀನಿ. ದಯವಿಟ್ಟು ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ನನ್ನ ಮೇಲೆ ಹೀಗೇ ಇರಲಿ. ಹೊರಗಡೆ ಹೋಗಿ ವೀಡಿಯೋ ಮಾಡೋಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಇವಾಗ, ಯಾಕಂದರೆ ನನಗೆ ಶುಗರು ಬಿ ಪಿ ಅದೆಲ್ಲ ಇರೋದ್ರಿಂದ ಟೈಮ್ ಟೈಮ್ ನಾನು ಹೊರಗಡೆ ಹೋದಾಗ, ಮನೇಲಿದ್ದರೆ ನಾವೇನಾದರೂ ಒಂದು ಸ್ವಲ್ಪ ತಿಂದುಬಿಡ್ತೀವಿ, ಹೊರಗಡೆ ಹೋದರೆ ಬಿಸಿಲು ಅದು ಇದು ಆಗೋದಿಲ್ಲ. ಖಂಡಿತ ಸ್ವಲ್ಪ ಸುಧಾರಿಸ್ಕೊಂಡು ವೀಡಿಯೋ ಹೊರಗಡೆ ಹೋಗಿ ಮಾಡ್ತೀನಿ. ನನಗೂ ಎಲ್ಲ ದೇವಸ್ಥಾನ ಅಲ್ಲಿ ಇಲ್ಲಿ ಹೋಗ್ಬೇಕು ಅನಿಸುತ್ತೆ, ಆದರೆ ನಾನಿರೋ ಸಿಚುವೇಶನ್ನು ಹಾಗೆಯೇ ಹಸ್ಬೆಂಡು ಕೆಲಸ, ಅವ್ರಿಗೂ ಲೀವ್ ಕೊಡಲ್ಲ ಅಲ್ವಾ ಕಂಪ್ನಿಯಲ್ಲಿ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟು ಹೀಗೆ ಇರಲಿ. ತುಂಬ ತುಂಬ thanks. ಕೆಲವರು ಫೋನ್ ಮಾಡಿ ನನ್ನನ್ನು ವಿಚಾರಿಸ್ಕೊತೀರ, ನಿಮಗೆಲ್ಲ ತುಂಬ thanks. ತುಂಬ ಸಂತೋಷ ಆಗುತ್ತೆ ನನಗೆ. ಯಾರು ಇಲ್ಲಾದ್ರೂ ನೀವಾದರೂ ನನ್ನ ಒಂದು ಮೂರುವರೆ ಸಾವಿರ ಫ್ಯಾಮಿಲಿ ನನ್ನ ಜೊತೇಲಿದ್ದೀರ. ಮೇನಾಗಿ ನನ್ನ ಹಸ್ಬೆಂಡು ನನ್ನ ಹಸ್ಬೆಂಡು ಯಾವಾಗಲೂ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಇವಾಗಲೂ ಅಷ್ಟೇ, ನಿಂಗೆ ವೀಡಿಯೋ ಮಾಡೋಕ್ಕಾದರೆ ಮಾಡು, ಇಲ್ಲಾಂದರೆ ಬೇಡ, ಅದರಿಂದ ಏನೂ ಆಗಬೇಕಾಗಿಲ್ಲ ಅಂತಾರೆ. ಆದರೆ ನನಗೆ ನಾನು ಏನಾದರೂ ಒಂದು ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಬೇಕು, ನಾಳೆ ಒಂದು ದಿವಸ ಯಾರ ಹತ್ರನೂ ಐದು ಪೈಸೆ ಕೇಳಬಾರ್ದು, ಇಷ್ಟೆಲ್ಲ ನಾವು ಕಳ್ಕೊಂಡು ಬಿಟ್ಟಿದ್ದೀವಿ.
ಅಂತ ಹೇಳಿ ನಾನು ಯೋಚನೆ ಮಾಡ್ತೀನಿ. ನಮ್ಮ ನಮ್ಮ ಯಜಮಾನ್ರ ಸಪೋರ್ಟು, ಹಾಗೆಯೇ ಮಕ್ಕಳು ಕೂಡ ಸಪೋರ್ಟ್ ಮಾಡ್ತಾರೆ. ಅವರು ವೀಡಿಯೋದಲ್ಲಿ ಬರಲ್ಲ, ನಾನು ಬಲವಂತವಾಗಿ ಅವರನ್ನು ವೀಡಿಯೋದಲ್ಲಿ ತಗೊತೀನಿ. ಕೆಲವೊಂದೊಂದು ಟೈಮಲ್ಲಿ ಅವರೇ ಡಿಲೀಟ್ ಮಾಡಿಬಿಡ್ತಾರೆ. ಸೊ ಇವಾಗ ಯಾಕೋ ಸುಮ್ಮನೆ ಇದ್ದಾರೆ. Thank you so much friends. ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ದೊಡ್ಡ ವೀಡಿಯೋ ಆಯಿತು ಏನೋ ಗೊತ್ತಿಲ್ಲ. ನನ್ನ ವೀಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ, ನಿಮಗೂ ಕೂಡ ನಾನು ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ. Thank you so much.